ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು Malashree Kambar ಮಾತಾಡತ್ತೀನಿ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೀನಿ. ಇವತ್ತಿನ ಟಾಪಿಕ್ ಬಂದುಬಿಟ್ಟು my self, ಅಂದ್ರೆ ನನ್ನ ಜೀವನದ ಬಗ್ಗೆ ಭಾಳಷ್ಟು ಜನ ಕೇಳಿದ್ರಿ ಕಮೆಂಟ್ ಒಳಗೆ. ಅಕ್ಕ, ನೀವು ಯಾವ ಊರಾಗಿರ್ತೀರಿ? ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆನ? ಆಮೇಲೆ ಸ್ವಲ್ಪ ಗಾಡಿಗಳು ಹೋಗ್ತಿರ್ತಾವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಆಮೇಲೆ ನಿಮ್ಮೂರು ಯಾವುದು, ನೀವು ಯಾವ ಊರಾಗಿರ್ತೀರಿ, ನೀವೇನು ಜಾಬ್ ಮಾಡ್ತೀರಿ, ನಿಮ್ಗೆ ಎಷ್ಟು ಜನ ಮಕ್ಕಳು, ಯಾವಾಗ ಮದುವೆ ಆಯಿತು, ನೀವು ಎಷ್ಟು ಸಾಲಿ ಕಲ್ತೀರಿ, ಏನು ನೌಕರಿ ಮಾಡ್ತೀರಿ, ನೂರಾರು ಕ್ವಶನ್ಗಳು ಕೇಳಿರಿ. ಅದಕ್ಕೆ ಉತ್ತರ ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ಭಾಳ ದಿನ ಆಯಿತು ವಿಡಿಯೋ ಮಾಡ್ಬೇಕು ಮಾಡ್ಬೇಕು ಅಂತಂದೆ, ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಸಲುವಾಗಿ ಸಾರಿ ಕೇಳೋಕೆ ಇಷ್ಟಪಡ್ತೀನಿ. ಮೊದಲನೇ ಕ್ವಶನ್ ಬಂದುಬಿಟ್ಟು ನಿಮ್ಮೂರು ಯಾವುದು ಅಂತ ಕೇಳಿದ್ರಿ. ನಮ್ಮ ಊರು ಬಂದುಬಿಟ್ಟು ಬಿಜಾಪುರ ಹತ್ರ ಇಂಡಿ ತಾಲೂಕು ರೀ. ಆಮೇಲೆ ನನಗೆ ಮದುವೆ ಮಾಡಿಕೊಟ್ಟಿದ್ದು ಪಕ್ಕದ ಹಳ್ಳಿನೇ ಸಾಲುಟ್ಗಿ ಊರು ಅಂತೇಳಿ ಕೊಟ್ಟಿದ್ರು. ಬಟ್ ನಾನಿರೋದು ಪುಣೆ ಒಳಗೆ. ಪುಣೆ ಒಳಗೆ ಯಾಕಿದ್ದೀನಿ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಎರಡನೇ ಕ್ವಶನ್ ಬಂದುಬಿಟ್ಟು, ಅಕ್ಕ ನೀವು ಸಾಲಿ ಎಷ್ಟು ಕಲ್ತೀರಿ ಅಂತ ಕೇಳಿರಿ. ನಾ ಎಷ್ಟು ಕಲ್ತೀನಿ ಅಂದ್ರೆ ಪ್ರೈಮರಿ ಎಲ್ಲ ಇಂಡಿ ಬಜಾರ್ ಸಾಲಿ ಒಳಗೆ ಕಲ್ತೀನಿ ರೀ. ಆಮೇಲೆ ಏಯ್ತ್ಗೆ ಬಂದುಬಿಟ್ಟು ಗೌರ್ಮೆಂಟ್ ಹೈಸ್ಕೂಲ್ಗೆಲ್ಲ ಒಂದು 6 ತಿಂಗಳು ಅಷ್ಟೇ ಕಲ್ತೀನಿ. ಯಾಕಂದ್ರೆ ನಮ್ಮ ಮನೆ ಪರಿಸ್ಥಿತಿ ಅಷ್ಟು ಇದ್ದಿರಲಿಲ್ಲ ಕಲಿಬೇಕಂದ್ರೆ. ನಮ್ಮ ಮಮ್ಮಿಯವ್ರು 6ನೇತಕ್ಕೆಲ್ಲ ತೀರ್ಕೊಂಡೋಗಿದ್ರು. ಹೀಗಾಗಿ ನನಗೆ ಕಲಿಯೋಕ್ಕಾಗಲಿಲ್ಲ. ಮುಂದೆ ದ್ಯಾಬೇರಿ ಅನ್ನೋ ಒಂದು ಹಳ್ಳಿ ಐತಿ ಬಿಜಾಪುರ ಹತ್ರ, ಅಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇರ್ತಿದ್ರು. ಅಲ್ಲೇ ಅವರೇ ಕರ್ಕೊಂಡು ಹೋಗಿ ನನಗೆಲ್ಲ ಸ್ವಲ್ಪ ಅಡುಗೆ ಗಿಡ್ಗೆ ಎಲ್ಲ ಕಲಿಸಿ ಮಾಡಿ ಒಂದು ಒಳ್ಳೆಯ ವರ ನೋಡಿ ಅವರ ಮದ್ವೆ ಮಾಡಿಕೊಟ್ಟಾರ. ಸೊ ಅವ್ರು ಮಾಡಿಕೊಟ್ಟಿದ್ದಕ್ಕೂ ಗಂಡು ಮನೆ ಭಾಳ ಅಂದ್ರೆ ಭಾಳ ಚಲೋ ಸಿಕ್ತು ನನಗೆ. ನಮ್ಮ ಅತ್ತೆ ಮಾವ ತಾಯಿ ತಂದೆಗಿಂತ ಭಾಳ ಅಂದ್ರೆ ಭಾಳ ಚಲೋ ನೋಡ್ಕೊಂಡ್ರಿ ನನಗೆ. ನಮ್ಮ ಬಟ್ ಈಗ ನಮ್ಮ ಮಾವರು ಇಲ್ಲ, 3 ವರ್ಷ ಆಯಿತು ತೀರ್ಕೊಂಡಾರ. ನಮ್ಮ ಅತ್ತೆಯವ್ರ ಭಾರಿ ಚಲೋ ರೀ ಅವರು. ನಮ್ಮ ಭಾವ, ನಮ್ಮ ನಾದ್ನಿ, ನಮ್ಮ ನೆಗೆಣಿನ ಅಂದ್ರೆ ನಮ್ಮ ಅಕ್ಕ ಭಾಳ ಅಂದ್ರೆ ಭಾಳ ಪ್ರೀತಿ ಕೊಡ್ತಾರೆ, ಭಾಳ ಚಲೋ ಅದಾರ. ಆಮೇಲೆ ಭಾಳ ಜಾಸ್ತಿ ಸಪೋರ್ಟು ಕೂಡ ಮಾಡ್ತಾರೆ. ಆಮೇಲೆ ಎಲ್ಲರ್ಕಿಂತ ಹೆಚ್ಚಿಗೆ ನನ್ನ ಗಂಡ. ನನ್ನ ಗಂಡ ಅಂದ್ರೆ ಭಾಳ ಅಂದ್ರೆ ಭಾಳ, ನಿಮ್ಮ ಮಾಮ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ. ನನಗೆ ಮುದ್ದಾದ ಇಬ್ಬರು ಹೆಣ್ಮಕ್ಳು ಅದಾರ, ಸೃಷ್ಟಿಕಾ ಶ್ರುತಿಕಾ ಅಂತ. ನನಗಿಬ್ಬರು ಹೆಣ್ಮಕ್ಳು ಅದಾರ ಅನ್ನೋದು ಭಾಳ ಅಂದ್ರೆ ಭಾಳ ಹೆಮ್ಮೆ ಐತಿ ನನಗೆ. ಆಮೇಲೆ ನೀವು ಪುಣಾದೂರಾಗ ಯಾಕಿದ್ರಿ ಅಕ್ಕ ಅಂತ ಕೇಳಿದರು ಭಾಳ ಜನ, ಕೆಲವೊಬ್ರು ಗೊತ್ತಿದ್ದವರು. ಪುಣಾದೂರಾಗ ಯಾಕಂದ್ರೆ ನಮ್ಮ ಮನೆಯವರು ಇಲ್ಲೇ ಕಾಂಟ್ರಾಕ್ಟ್ರ್ ಅದಾರ, ಹೀಗಾಗಿ ಇಲ್ಲೇ ಜಾಬ್ ಮಾಡ್ತಾರೆ, ಫ್ಯಾಬ್ರಿಕೇಷನ್ ಕಾಂಟ್ರಾಕ್ಟ್ ಇದ್ರ ಸಲುವಾಗಿ ಇಲ್ಲೇ ನಾವು ಇಲ್ಲೇ ಸೆಟ್ಲಾಗೀವಿ. ಮಕ್ಕಳಿಗೆಲ್ಲ ಇಲ್ಲೇ ಸ್ಕೂಲ, ಮನೆಯೂ ಇಲ್ಲೇ ಸ್ವಂತ ಕಟ್ಟೀವಿ, ಇಲ್ಲೇ ಇದ್ಬಿಟ್ಟಿವಿ, ಇಲ್ಲೇ ಸೆಟ್ಲಾಗೀವಿ ಪುಣಾದೂರಾಗ. ಆಮೇಲೆ ಅಕ್ಕ ನೀವೇನು ಕೆಲಸ ಮಾಡ್ತೀರಿ ಅಂತ ಕೇಳಿದರೆ, ನಾ ಏನೂ ಮಾಡಲ್ಲ, ಹೌಸ್ ವೈಫ್. ಇವಾಗ ವಿಡಿಯೋ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡೀನಿ. ಅಂದ್ರೆ ಇನ್ನೊಂದು ಕ್ವಶನ್ ಕೇಳಿದ್ರಿ, ಅಕ್ಕ ನೀವು ವಿಡಿಯೋ ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ನಿಮ್ಗೆ ಯಾವಾಗ ಈ ಥರ ಮಾಡ್ಬೇಕಂತ ಇಂಟ್ರೆಸ್ಟ್ ಬಂತು ಅಂತ ಕೇಳಿದ್ರಿ. ಸೊ ನನಗೆ ವಿಡಿಯೋ ಯಾವಾಗ ಇಷ್ಟ ಆಯ್ತಪ್ಪ ಅಂತಂದ್ರೆ ಮಾಡೋಕೆ ಟಿಕ್ಟಾಕಿಂದ ನಾನು ಸ್ಟಾರ್ಟ್ ಮಾಡಿದೆ ರೀ. ಟಿಕ್ಟಾಕಲ್ಲಿ ನಾರ್ಮಲಾಗಿ ನಾನು ನಿಮ್ಮ ಥರನೇ ವಿಡಿಯೋ ನೋಡ್ತಿದ್ದೆ. ನೋಡಾಗ ನಮ್ಮ ಉತ್ತರ ಕರ್ನಾಟಕ ಭಾಷೆ ನಿಮಗೆ ಗೊತ್ತೇ ಅಲ್ಲ ಹೆಂಗಿರ್ತಾವೆ ಅಂತೇಳಿ. ಸೊ ನಾವು ಯಾಕೆ ವಿಡಿಯೋ ಮಾಡಬಾರ್ದು? ಇಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳು ನಾವು ಮಾತ್ನಾಗ ಪಂಚ್ ಹೊಡಿತೀವಿ. ನಮ್ಮ ಕಡೆ ಬೇಗಳ ಜಾಸ್ತಿ, ಅಣ್ಣ ತಮ್ಮರಿಗೆಲ್ಲ ಬೈಯೋದು, ಅಕ್ಕ ತಂಗಿಯರಿಗೆಲ್ಲ ನಾರ್ಮಲಾಗಿ ಬೈಯೋದು ಮಾಡೋದು, ಅದೇ ಇಟ್ಕೊಂಡು ಯಾಕೆ ವಿಡಿಯೋ ಮಾಡಬಾರ್ದು ಅಂಥೇಳಿ ಸುಮ್ಮನೆ ಒಂದು ನಾರ್ಮಲಾಗಿ ಒಂದು ವಿಡಿಯೋ ಮಾಡಿ ಹಾಕಿಬಿಟ್ಟಿದ್ದೆ. ಅದು ಒಂದೇ ರಾತ್ರಿ ಒಳಗೆ ಫುಲ್ ವೈರಲ್ ಆಗಿ ಒಳ್ಳೊಳ್ಳೆ ಕಂಟೆಂಟ್ ಅವಾಗ ಮಾಡೋರೆಲ್ಲ ನನ್ನ ವಾಯ್ಸ್ ತೊಗೊಂಡು ವಿಡಿಯೋ ಮಾಡಿದ್ರಿ. ಆಮೇಲೆ ನನಗೆ ಭಾಳ ಖುಷಿ ಆಯಿತು, ಏನಪ್ಪ. ಆಮೇಲೆ ಒಳ್ಳೊಳ್ಳೆ ಆ್ಯಕ್ಟ್ರುಗಳು ಕೂಡ ವಿಡಿಯೋನ ಮಾಡಾಕತ್ತಿದ್ರು, ಕಾಪಿ ನಾನು ವಾಯ್ಸ್ ಕಾಪಿ ಮಾಡಿಕೊಂಡು. ನನಗೆ ಭಾಳ ಖುಷಿ ಆಯಿತು. ಇದೇ ರೀತಿ ಯಾಕೆ ಕಂಟಿನ್ಯೂ ನಾ ಮಾಡಬಾರ್ದು ಅಂಥೇಳಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಟಿಕ್ ಟಾಕ್ದಾಗ ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಕ್ಕಿತ್ತು. ರೆಸ್ಪಾನ್ಸ್ ಸಿಕ್ಕಾಗ ಸಡನ್ನಾಗಿ ಡೂಮ್ ಆಗಿಬಿಡ್ತ್ರಿ ಅದು ಟಿಕ್ ಟಾಕ್ ಬ್ಯಾನ್ ಆಗಿಬಿಡ್ತು. ಭಾಳ ಅಂದ್ರೆ ಭಾಳ ಬೇಜಾರಾಗಿತ್ತು. ಯಾಕಂದ್ರೆ ಒಂದು ಒಳ್ಳೆ ಬಾಂಧವ್ಯ ಆಗಿತ್ತು. ನನ್ನ ಅಣ್ಣ ತಮ್ಮರು, ಅಕ್ಕ ತಂಗಿಯರು, ತಾಯಿ ತಂದೆಗಳು ಭಾಳಷ್ಟು ಜನ ಪ್ರೀತಿ ಕೊಟ್ಟಿದ್ದರು. ಒಂದು ಒಳ್ಳೆ ಭಾಳ ಅಂದ್ರೆ ಭಾಳ ರೆಸ್ಪಾನ್ಸ್ ಸಿಕ್ಕಿತ್ತು. ಒಂದು ದೊಡ್ಡ ಮಟ್ಟಿಗೆ ಬೆಳೆದಿದ್ದೀವಿ ರೀ. ಅದಾದಮೇಲೆ ಬ್ಯಾನ್ ಆದ್ಮ್ಯಾಗ 1-1.5 ವರ್ಷ ಗ್ಯಾಪ್ ಇದ್ದೆ ನಾನು. ಅಂದರೂ ಜನ ಒಂದು ತಲೆಯಾಗ ಇಟ್ಕೊಂಡ್ರಂದ್ರೆ ನೀವು ಮರೆಯಲ್ಲ ಅಂಥೇಳಿ ನಮಗೆ ನಿಜವಾಗ್ಲೂ ಗೊತ್ತಾಯ್ತು ರೀ ಈಗ. ಅದಾಯಿತು ಆದಮೇಲೆ ಭಾಳಷ್ಟು ಜನ ನನಗಂದ್ರೆ, ಅಕ್ಕ ಇನ್ಸ್ಟಾಗ್ರಾಮ್ದಾಗ ನೀ ಯಾಕೆ ಬರಬಾರ್ದು, ಬಾ ನೀನು ವಿಡಿಯೋ ಮಾಡಕ್ಕೆ, ನಿಂಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತೈತಿ ಅಂತ ಹೇಳಿದ್ರು. ಹೀಗಾಗಿ ಮತ್ತೆ ನಾನು ಇನ್ಸ್ಟಾಗ್ರಾಮಿಗೆ ಬಂದೆ ರೀ. ಇನ್ಸ್ಟಾಗ್ರಾಮ್ದಾಗೂ ನಿಜವಾಗ್ಲೂ ನನಗೆ ಒಂದು ತಿಂಗಳಾಗ 10-15 ಸಾವಿರ ಫಾಲೋವರ್ಸು ಆದರು. ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ನನಗೆ ಭಾಳ ಖುಷಿ ಆಯಿತು, ಏನಪ್ಪ ಜನ ಹಿಂಗೆ ಮರ್ತಿಲ್ಲಲ್ಲ ಅಂಥೇಳಿ. ಅದು ಆದ್ಮ್ಯಾಗ ಇದನ್ನು ಯಾವಾಗ ಡೂಬ್ ಆಗುತ್ತಾ ಗೊತ್ತಿಲ್ಲ ರೀ, ಅಂದ್ರೆ ಇನ್ಸ್ಟಾಗ್ರಾಮ್ನ ಯಾವಾಗ ಬ್ಯಾನ್ ಆಗುತ್ತೋ ಗೊತ್ತಿಲ್ಲ ಅಂತಂದು ಭಾಳ ಜನ ಅಂದರು, ಇಲ್ಲಕ್ಕ ನೀ ಯೂಟ್ಯೂಬ್ನು ಚಾಲು ಮಾಡಂಗೆ ಮಾಡು, ಅದ್ರಾಗ ಅರ್ನಿಂಗ್ನು ಚಲೋ ಐತಿ ಅಂತ. ನಿಜವಾಗ್ಲೂ ಇದ್ರೊಳಗೆ ಅರ್ನಿಂಗ್ ಐತ್ರಿ. ಅದು ಒಂದಿನ ವಿಡಿಯೋ ಮಾಡಿ ಹೇಳ್ತೀನಿ. ಅದಾದಮೇಲೆ ನಾನು ಇದು ಯೂಟ್ಯೂಬ್ನು ಓಪನ್ ಮಾಡಿದೆ. ಯೂಟ್ಯೂಬ್ ಒಳಗೂ ಭಾಳ ಅಂದ್ರೆ ಭಾಳ ಭಾಳ ರೆಸ್ಪಾನ್ಸ್ ಸಿಕ್ತು. ಭಾಳಷ್ಟು ಜನ ವಿಡಿಯೋ ಸಪೋರ್ಟ್ ಮಾಡಿದ್ರು. ಆಮೇಲೆ ಇದ್ರಾಗೂ ಕೂಡ ಪಟ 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 ಅಂಥೇಳಿ ಸಬ್ಸ್ಕ್ರೈಬರ್ ಆದರು. ಆಮೇಲೆ ನಾನು ಸ್ಟಾರ್ಟ್ ಮಾಡಿ ಒಂದು 3 ತಿಂಗಳು ಒಳಗೆ ನನಗೆ ಇನ್ಕಮ್ ಸ್ಟಾರ್ಟ್ ಆಯಿತು. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಇವು 2 ವರ್ಷ ಆಯ್ತು ಅನ್ಕೊತೀನಿ, ಎರಡು ವರ್ಷನೇ ಆಗಿರ್ಬೋದು ಅನ್ಕೊತೀನಿ. ಒಳ್ಳೆ ಈಗ 1-1.5 ವರ್ಷ ಆಯಿತು, ಇನ್ಕಮ್ ಚಲೋ ಬರಾತೈತಿ. ಆಮೇಲೆ ಭಾಳ ಖುಷಿ ಕೊಡಾತೈತಿ. ಅಂದ್ರೆ ಇನ್ನೊಂದು ಕೆಲವೊಂದು ಜನ ಕೇಳ್ಯಾರ ನನಗೆ, ಅಕ್ಕ ನಾವು ವಿಡಿಯೋ ಮಾಡ್ತೀವಿ, ನಮ್ಗೆ ಹೆಂಗೆ ಕಂಟೆಂಟ್ ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು, ಏನೇನೋ ಕಮೆಂಟ್ ಹಾಕ್ತಿರ್ತಾರೆ. ಬಟ್ ನಿಮ್ಗೆ ನಿಜ ಹೇಳ್ತೀನಿ, ನಾನು ನಿಮ್ಮ ಕೂಡ ಮಾತಾಡತ್ತೀನಿ ಅಂದ್ರೆ ನಂಗೆ ಕಣ್ಣೀರು ಸುರಿಯಾತಾವಿಲ್ಲ, ಅಂದ್ರೆ ಅಷ್ಟು ಅಂಜಿಕೆ ಬರಾತೈತೆ ನನಗೆ. ಈ ಕಂಟೆಂಟ್ ಇಟ್ಕೊಂಡು ನಾವೇನೋ ಪ್ಲ್ಯಾನಿಂಗ್ ಮಾಡಿಕೊಂಡು ಅದು ಎಡಿಟ್ ಮಾಡ್ಕೊಂಡು ಮಾಡೋದು ಬೇರೆ, ಈ ಥರ ಲೈವ್ ಒಳಗೆ ಮಾತಾಡೋದು ಬೇರೆ. ಬಟ್ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ಮಾಡೋ ಕಂಟೆಂಟ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿರಬೇಕು, ಆಮೇಲೆ ಅದು ಒಳ್ಳೆ ಟಾಪಿಕ್ ಇರಬೇಕು, ಅಳಬೇಕು, ನಗಬೇಕು, ಒಂದು ಮೇನ್ ಅಂದ್ರೆ ಒಳ್ಳೆ ಮೆಸೇಜ್ ಹೋಗಿರ್ಬೇಕು. ಆವಾಗಲೇ ಜನ ನಮ್ಗೆ ವಿಡಿಯೋನ ಇಷ್ಟಪಡೋದು, ಸಪೋರ್ಟ್ ಮಾಡೋದು.
ಸುಮ್ಮ ಸುಮ್ಮನೆ ಹುಚ್ಚುಚ್ಚ ಯಾವುದೋ ಒಂದು ಸಾಂಗ್ ಗೊತ್ತಂತೇಳಿ ಹುಚ್ಚುಚ್ಚ ಯಾಕಡೆ ಯಾಕಡ್ರೆ ಬಟ್ಟೆ ಹಾಕ್ಕೊಂಡು ಯಾಕಡೆ ಯಾಕಡ್ರೆ ಮಾಡೋದು ಈ ಥರ ಸರಿ ಇಲ್ಲ. ಇನ್ನೊಂದು ನನಗೆ ಭಾಳ ಜನ ಕೇಳ್ಯಾರ, ಅಕ್ಕ ನೀವು ಗೌನ್ ಹಾಕ್ಕೊಂಡೆ ವಿಡಿಯೋ ಮಾಡ್ತಿರ್ತೀರಿ ಅಂಥೇಳಿ. ಗೌನ್ ಹಾಕ್ಕೊಂಡು ವಿಡಿಯೋ ಮಾಡೋದಂತ ಹೆಂಗಪ್ಪ ಅಂತಂದ್ರೆ, ಈಗ ನಾರ್ಮಲಾಗಿ ಮನೆಯೊಳಗೆ ಹೆಣ್ಮಕ್ಳು ಹೆಂಗೆ ಇರ್ತೀವಿ ನಾವು, ಹೆಂಗೆ ಇರ್ತೀವಲ್ಲ ಅದೇ ರೀತಿ ಕಂಟೆಂಟ್ ಇರ್ತಾವೆ. ಹೀಗಾಗಿ ನಾ ಅದೇ ರೀತಿಯೇ ಎಲ್ಲ ಬಟ್ಟೆ ಎಲ್ಲ ಇದು ಮಾಡಿಕೊಂಡು ಸೀರೆ ಯಾವಾಗ ಗೌನ್ ಉಟ್ಕೊತೀನಿ, ಈ ಥರ ಯಾವಾಗ ಡ್ರೆಸ್ಸು ಇರ್ತಾವೆ, ಈ ಥರ ಕಂಟೆಂಟ್ ತಕ್ಕಂಗೆ ನಾ ಬಟ್ಟೆ ಉಟ್ಕೊಂಡು ನಾರ್ಮಲಾಗಿ ವಿಡಿಯೋ ಮಾಡ್ತಿರ್ತೀನಿ. ಹೌಸ್ ವೈಫುಗಳು ಹೆಂಗೆ ನಡೀತಿರ್ತೈತಿ, ಆಮೇಲೆ ಅತ್ತೆ ಸೊಸೆಯರಿಗೆ ಭಾಳ ಬೈತಿರಕ್ಕ ನೀವು ಅತ್ತಿಗೆ ಹಿಂಗೆ ಹಿಂಗೆ ಕೆಲವೊಂದು ಜನನೂ ಹಿಂಗೂ ಕೇಳ್ತಿರ್ತಾರೆ. ಬಟ್ ನಮ್ಮ ಅತ್ತೆ ಚಲೋ ಅದಾರ, ಬೇರೆಯವ್ರ ಅತ್ತೆ ಹೆಂಗಿರ್ತಾರೆ, ಬೇರೆಯವ್ರ ಸಸ್ತ್ಯಾರು ಹೆಂಗಿರ್ತಾರೆ, ಅವ್ರವ್ರ ಮನೆಗಳ್ದಾಗ ಹೆಂಗೆ ಜೀವನದಾಗ ಹೆಂಗೆ ಹೆಂಗೆ ನಡೀತಿರ್ತಾವೆ ಅದೇ ಟಾಪಿಕ್ ಇಟ್ಕೊಂಡು ನಾ ಮಾಡ್ತೀನಿ. ನಾ ಆ ರೀತಿ ಏನಾರ ನಮ್ಮ ಅತ್ತೆ ಕೆಟ್ಟವ್ರಿದ್ರು ನಾ ಮಾಡಿದ್ದ ನಾ ಬಡಿಗೆ ತೊಗೊಂಡು ಬಡಿತಿದ್ರು ಅವರು, ನಂಗೆ ಸಪೋರ್ಟ್ ಮಾಡ್ತಾರೆ. ಹೀಗಾಗಿ ಅವರು ಖುಷಿ ಖುಷಿ ಬರುತ್ತೆ. ನಾ ಏನಾರ ಹಿಂಗೆ ನಾರ್ಮಲಾಗಿ ವಿಡಿಯೋ ಮಾಡಿದೆ ಇದು ಮಾಡಿದೆ ಅಂದ್ರೆ ನಗ್ತಿರ್ತಾರೆ ಅವರು. ಏನ ನಾ ಹಿಂಗೆ ತ್ರಾಸು ಕೊಡ್ತೀನಿ, ನಾ ಹಂಗೆ ತ್ರಾಸು ಕೊಡ್ತೀನಿ ಅನ್ನೋ ಹಿಂಗೆ ಕಾಮಿಡಿ ಒಳಗೆ. ನಮ್ಮ ನಿಜವಾಗಿ ಹೇಳ್ಬೇಕಂದ್ರೆ ನಾವು ಅತ್ತೆ ಸೊಸ್ತೆಯರು ಹೆಂಗೆ ಅದೀವಿ ಅಂದ್ರೆ ಒಂಥರ ಗೆಳತಿಯರ ಥರನೇ ಅದೀವಿ ನಾವು. ಅತ್ತೆ ಸೊಸ್ತೆಯರು ಅನ್ಸೋದಿಲ್ಲ. ನಾನು ಅವ್ರಿಗೆ ಹೆಂಗೂ ಅಂತಿರ್ತೀನಿ, ಅವರು ನನಗೆ ಹೆಂಗೂ ಅಂತಿರ್ತಾರೆ. ನಾನು ಭಾಳ ಅಂದ್ರೆ ಭಾಳ ಪ್ರೀತಿ ಸಿಕ್ಕೈತೆ ನನಗೆ, ನಿಜವಾಗ್ಲೂ ಸುಳ್ಳು ಹೇಳಂಗಿಲ್ಲ ನಾನು. ಅದು ಆದ್ಮ್ಯಾಗ ಆ ರೀತಿ ನೀವು ಕಂಟೆಂಟ್ ಇಟ್ಕೊಂಡು ವಿಡಿಯೋಗಳನ್ನ ಮಾಡ್ತ ಬರ್ರಿ, ವಿಡಿಯೋ ಮಾಡೋಕೆ ಇಷ್ಟ ಇದ್ದವರು. ಅಕ್ಕ ಕೆಲವೊಬ್ರು ಕೆಟ್ಟ ಕಮೆಂಟ್ ಹಾಕ್ತಿರ್ತಾರೆ, ನಿಜ ಕೆಟ್ಟ ಕಮೆಂಟ್ ಹಾಕ್ತಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ನಾವು ತಲೆ ಕೆಡಿಸ್ಕೊಬಾರ್ದು ಅಷ್ಟೇ. ಆ ಕಮೆಂಟಿಗೆ ನಾವು ರಿಪ್ಲೈ ಕೊಡ್ಕೊತ ಹೋದಾಗ ಅವ್ರು ಕೆಟ್ಟ ಕಮೆಂಟ್ ಬಂತ ಡಿಲೀಟ್ ಮಾಡಬೇಕು, ಮುಗೀತು. ಅದಕ್ಕೆ ನಾವು ರಿಪ್ಲೈ ಕೊಡ್ಕೊತ ಹೋದಾಗ ಅವ್ರು ಹೆಚ್ಚಿಗೆ ಮಾಡ್ಕೊತ ಹೋಗ್ತಿರ್ತಾರೆ. ಅಂಥ ಜನಕ್ಕೆ ನಾವು ಅವ್ರಿಗೆ ನಾವು ಉಲ್ಟಾ ಕೂತು ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನಾವು ಹೆಂಗೆ ಅದೀವಿ, ನಾವು ಎಷ್ಟು ಕರೆಕ್ಟ್ ಅದೀವಿ ಅಂತೇಳಿ ನಾವು ಇರ್ಬೇಕು. ನಿಜವಾಗ್ಲೂ ಕರೆಕ್ಟ್ ನಾವು ಇರ್ಬೇಕು ಫಸ್ಟ್. ನಾವು ಎಷ್ಟು ಕರೆಕ್ಟಾಗಿದ್ವಿ ಅಂತ ನಮ್ಗೆ ಗೊತ್ತಿದ್ದಾಗ ಇದ್ರಿನ ಮನುಷ್ಯ ನಮಗೇನು ಅನ್ನೋಕೆ ಧೈರ್ಯನೇ ಬರೋಂಗಿಲ್ಲ. ಆಮೇಲೆ ಕೆಲವೊಂದು ಜನ ಹಿಂಗೆ ಏನೇನೋ ಅಂತಿರ್ತಾರೆ, ಏ ಏನು ವಿಡಿಯೋ ಮಾಡ್ತಾರೆ, ಹೆಂಗೂ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ನಾವು ಒಳ್ಳೆಯವ್ರು ಅದೀವಿ, ನಾವು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಒಳ್ಳೆ ವಿಡಿಯೋ ಮಾಡಿದೆವಪ್ಪ ಅಂತಂದು ನಾವು ಯಾರಿಗೂ ಹೆದರೋ ಅವಶ್ಯಕತೆಯೇ ಇಲ್ಲ ಅನ್ಕೊತೀನಿ. ಆಮೇಲೆ ಅತ್ತೆ ಸೊಸೆಯರಂತ ಬಂದಾಗ ಭಾಳಷ್ಟು ಈಗಿನ ಕಾಲ್ಮಾನದಾಗಂತೂ ಆಗಂಗಿಲ್ಲ ರೀ ಆ ಥರ ಜಗಳ ಎಲ್ಲ. ಮುಂಚೆ ಎಲ್ಲ ಆಗ್ತಿದ್ವು. ಅದನ್ನು ಒಂದು 90s kid ಅಂದ್ರೆ ನಮ್ಮ ಅವ್ವಾರದೆಲ್ಲ ಹೆಂಗೆ ಹೆಂಗೆ ಪರಿಸ್ಥಿತಿ ಆಗ್ಯಾವ ಅದನ್ನು ನೋಡಿಕೊಂಡು ನಾ ಇವಾಗ ವಿಡಿಯೋಗಳ್ನ ಮಾಡಾಕತ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ಭಾಳಷ್ಟು ಮನೆಗಳ್ದಾಗ ಈ ಥರ ಎಲ್ಲ ನಾ ಮಾತಾಡ್ದೋ ಥರನೇ ಎಷ್ಟೋ ಜನದ ನಡೀತಿರ್ತಾವೆ. ಈ ಥರ ಒಂದು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ತಿರ್ತೀನಿ. ಸೊ ಅದೇ ರೀತಿ ನೀವು ವಿಡಿಯೋ ಮಾಡಿದ್ರೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತೈತಿ, ಸಿಗ್ತೈತೆ ಅಕ್ಕ, ಸಿಗ್ತದೆ ರೀ, ಕೊಡ್ತಾರೆ ಜನ. ಜನ ಏನು ನೋಡ್ತಾರೆ, ಒಳ್ಳೆ ಕಂಟೆಂಟ್ ನೋಡ್ತಾರೆ. ಒಳ್ಳೆ ಕಂಟೆಂಟ್ ನೀವು ಕೊಟ್ರಿ ನಿಮ್ಗೆ ಖಂಡಿತ ಸಪೋರ್ಟ್ ಮಾಡ್ತಾರೆ ರೀ ಅವರು. ಆಮೇಲೆ ಇದು ಇನ್ಕಮ್ ಬರೋದೇ ಕೇಳಿದ್ರಿ, ಮುಂದಿನ ಟಾಪಿಕ್ದಾಗ ನಾನು ಗ್ಯಾರಂಟಿ ಅಂದ್ರೆ ಗ್ಯಾರಂಟಿ ಹೇಳ್ತೀನಿ.
ಇನ್ನೊಂದು ಏನಪ್ಪ ಅಂತಂದ್ರೆ, ನೀವು ಕೇಳಿದ್ದಕ್ಕೆ ಪ್ರತಿಯೊಂದು ಉತ್ತರನ ಸಿಕ್ಕದಂತ ಅನ್ಕೊತೀನಿ. ಏನಾದ್ರೆ ನನ್ನ ಕಡೆಯಿಂದ ತಪ್ಪು, ಯಾಕಂದ್ರೆ ನಾನು ನಿಜವಾಗ್ಲೂ ಕಟ್ನೀರು ಬಸ ಆತವ್ರ ಫ್ಯಾನ್ ಚಾಲು ಇದ್ರು ಭೀ. ಯಾಕಂದ್ರೆ ಹಿಂಗೆ ಲೈವಾಗಿ ಕೂತ್ ನಾನು ಯಾವತ್ತೂ ಜಾಸ್ತಿ ಮಾತಾಡಿಲ್ಲ. ಕಂಟೆಂಟ್ ಇಟ್ಕೊಂಡು ಒಂದು ಕಾಮಿಡಿ ವಿಡಿಯೋ ಮಾಡ್ತಿರ್ತೀನಿ. ನಿಜವಾಗ್ಲೂ ನನಗೂ ಹೆದರಿಕೆ ಬರ್ತೈತೆ, ನಾನು ಮನುಷ್ಯನೇ ಅದೀನಿ. ಏನಾರ ಸ್ವಲ್ಪ ಬಾಯಿ ತಪ್ಪಿ ಏನಾರ ಮಾತಾಡಿದಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ಇದೇ ರೀತಿ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿರಿ. ನಾನು ಆದಷ್ಟು ಒಳ್ಳೆ ಕಂಟೆಂಟ್ಗಳು ಕೊಡ್ತೀನಿ, ಒಳ್ಳೆ ಮೆಸೇಜ್ಗಳು ಕೊಡ್ತೀನಿ. ಇಷ್ಟು ದಿನಾರು ಅದೇ ರೀತಿನ ಮಾಡೀನಿ, ಮುಂದಾದರೂ ಅದೇ ರೀತಿ ನಡ್ಕೊತೀನಿ, ಅದೇ ರೀತಿ ಕೂಡ ವಿಡಿಯೋ ಮಾಡ್ತೀನಿ. ಸೊ ಎಲ್ರಿಗೂ ನಗಿಸ್ತೀನಿ. ನಿಮಗೆಲ್ಲ ನೀವು ಕೇಳಿದ ಕ್ವಶನಿಗೆ ಉತ್ತರ ಸಿಗ್ತದಂತ ತಿಳ್ಕೊತೀನಿ. ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸ್ರಿ, ಕಮೆಂಟ್ ಹಾಕ್ರಿ ನನಗೆ. ಆದಷ್ಟು ಒಳ್ಳೊಳ್ಳೆ ಕಮೆಂಟೇ ಹಾಕ್ರಿ. ಏನಾರ ಸ್ವಲ್ಪ ತಪ್ಪು ಮಾಡಿದಂದ್ರೆ ಹೊಟ್ಟೆಗೆ ಹಾಕ್ಬರ್ರಿ. Thank you so much.